ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಬಂದು ಎಂಟು ಗಂಟೆ ರೀ. ಇವತ್ತು ಸಂಡೇ ರಜೆ ಅಲ್ರಿ. ಬೆಳಗ್ಗೆ ಅನ್ನ ಸಾಂಬಾರು, ಸಂಜೆ ಸಾಂಬಾರು ಇತ್ತು ರೀ, ಅನ್ನ ಅಷ್ಟೇ ಮಾಡಿದ್ರಿ. ಮತ್ತು ರೊಟ್ಟಿನೂ ಇತ್ತು, ಪಲ್ಯನೂ ಇತ್ತು, ಅದಕ್ಕಾಗಿ ಏನೂ ಮಾಡಿರಲಿಲ್ಲ. ಹಾಗಾಗಿ ಈಗ ಮಾಡಕತ್ತೀನಿ ನೋಡ್ರಿ. ಈಗ ಬಂದು ಮೆಂತ್ಯ ಪರೋಟ ಮಾಡಕತ್ತೀನಿ ರೀ. ಅದು ರೆಸಿಪಿ ಏನು ತೋರಿಸಲ್ರಿ, ಮತ್ತು ಯಾವಾಗಾದರೂ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ ರೀ. ಈಗ ನಾನು ಮೆಂತ್ಯ ಪರೋಟ ಮಾಡೋಕೆ ಹಿಟ್ಟನ್ನು ನಾದ್ಕೊಂಡು ನೋಡಿರಿ ಫ್ರೆಂಡ್ಸ. ಈಗ ಇದನ್ನು ಪರೋಟ ಮಾಡಬೇಕು. ಸ್ವಲ್ಪ ಅನ್ನ ಅದ ರೀ, ನಂಗೆ ಅಷ್ಟೊಂದು ಹಸಿಲ್ಲ, ನಮ್ಮ ಮನೆಯವ್ರ ಸಲುವಾಗಿ ಪರೋಟ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಸಲುವಾಗಿ ಅಂದರೆ ನಾನು ತಿಂತೀನಿ, ಆದರೆ ಅವ್ರ ಸಲುವಾಗಿ ಮಾಡಕತ್ತೀನಿ ರೀ. ಸಂಡೇ ಅಲ್ರಿ, ಸಂಡೇ ಮನೆಯಲ್ಲಿದ್ದಾಗ ಏನಾದರೂ ಮಾಡಬೇಕಂತ ಮಾಡಿಕೊಡ್ತೀನಿ ನೋಡಿರಿ. ಬರ್ರಿ, ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ, ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ರೀ. ಇದರಲ್ಲಿ ನಾನು ಏನು ಹಾಕಿಲ್ರಿ, ಗೋಧಿ ಹಿಟ್ಟು ಮತ್ತೊಂದು ಸ್ವಲ್ಪ ಕಡ್ಡಿ ಹಿಟ್ಟು, ಹಸಿಮೆಣಸಿನ್ಕಾಯಿ, ಶುಂಠಿ ಇದ್ರೆ ಶುಂಠಿ ಹಾಕ್ಕೊಳ್ರಿ, ನನ್ನ ಹತ್ರ ಇದ್ದಿದ್ದಿಲ್ಲ ಹಾಗಾಗಿ ನಾನು ಹಾಕಿಲ್ರಿ. ಮತ್ತು ಬೆಳ್ಳುಳ್ಳಿ, ಅರಿಶಿನ, ಉಪ್ಪು ಮತ್ತು ಅಜ್ವಾನ, ಜೀರಿಗೆ ಇಷ್ಟು ಹಾಕಿ ನೋಡಿರಿ ಫ್ರೆಂಡ್ಸ. ಇಷ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಚೆಂದ ನಾದ್ಕೊಂಡೇನಿ ರೀ. ನಾದ್ಕೊಂಡಾದ್ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ಬೇಕು ರೀ ನೆನೆಯೋಕೆ. ನೆಂದ್ಮೇಲೆ ಇದನ್ನು ನಾನೀಗ ಲಟ್ಸಕತ್ತೀನಿ ರೀ. ಅಲ್ಲಿ ಕಿಚನ್ ಒಳಗೆ ಜಾಗ ಇಲ್ಲರಿ ಲಟ್ಸಕ್ಕೆ, ಗ್ಯಾಸ್ ಇಟ್ಟೀವಿ, ಜಾಗನೇ ಇಲ್ಲರಿ ಅಲ್ಲಿ ಲಟ್ಸಕ್ಕೆ. ಒಂದು ದಿವಸ ಹೋಮ್ ಟೂರ್ ಮಾಡ್ತೀನಿ, ನಮ್ಮ ಮನೆ ಹೆಂಗಿದೆ ಅಂತ, ಬೆಂಗಳೂರು ಮನೆ ಹೆಂಗಿದೆ ಅಂತ ನೋಡಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಬೆಂಗಳೂರು ಮನೆ ಅಂದರೆ ನಮ್ಮ ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ ಹೆಂಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಅಲ್ಲಿ ಜಾಗ ಇಲ್ಲ, ಹಾಗಾಗಿ ಇಲ್ಲಿ ಕೂತ್ಕೊಂಡು ಇಲ್ಲಿ ಲಟ್ಸಾಕತ್ತೀನಿ ರೀ. ಇಲ್ಲಿ ಲಟ್ಟಿಸ್ಬಿಟ್ಟು ಆಮೇಲೆ ಎಲ್ಲನೂ ಲಟ್ಟಿಸ್ಕೊಂಡು ಆಮೇಲೆ ಹುರ್ಕೋತೀನಿ ನೋಡಿರಿ ಫ್ರೆಂಡ್ಸ. ಹಾಗಾಗಿ ಈಗ ನಮ್ಮ ಮನೆಯವ್ರು ಬರೋ ಟೈಮ್ ಐತ್ರಿ, ನಾದ್ಕೊಂಡು ಒಂದು ಸ್ವಲ್ಪ ಹೊತ್ತಾಯಿತು. ಈಗ ನಾನು ಮಾಡಕತ್ತೀನಿ ನೋಡಿರಿ. ಇದ್ರ ಜೊತೆ ಚಟ್ನಿ ಇದ್ರೂ ತೆಂಗಿನಕಾಯಿ ಚಟ್ನಿ ಮತ್ತು ಉಪ್ಪಿನಕಾಯಿ, ಇದಕ್ಕೆ ಮಸ್ತ್ ಮೆಂತಿ ಪರೋಟ ಕಾಂಬಿನೇಷನ್ ಅಂತಂದ್ರೆ ಮೊಸರು ನೋಡಿರಿ, ಮೊಸರು ಮತ್ತು ಉಪ್ಪಿನಕಾಯಿ ರೀ. ಇಷ್ಟಿದ್ರೆ ಮಸ್ತ್ ಕಾಂಬಿನೇಷನ್ ರೀ. ಬೆಳಗ್ಗಿನ ನಾಷ್ಟಕ್ಕೆ ತುಂಬಾ ಚೆನ್ನಾಗಂತ ಹೇಳ್ಬೋದು ರೀ. ನಾನೀಗ ನೈಟ್ ಮಾಡಕತ್ತೀನಿ ರೀ, ಬೆಳಗ್ಗೆ ಮಾಡೋಕೆ ಟೈಮ್ ಇರಲ್ಲ. ಸಂಡೇ ಮಾಡಬೇಕು ಅಂದರೆ ಸಂಡೇ ಒಂದು ದಿವಸ ರಜೆ ಇರುತ್ತಲ್ಲ, ಮಲ್ಕೋಬೇಕು ಆರಾಮಾಗಿ, ಏಳುವರೆ ಎಂಟು ಗಂಟೆಗೆ ಏಳಬೇಕು ಅಂತ ಹೇಳೋದೇ ಇಲ್ಲ, ಮಾಡೋದೇ ಇಲ್ಲ ನೋಡಿರಿ. ನಮ್ಮ ಮನೆಯವರು ಅವ್ರದ್ದವರು ಇವತ್ತು ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಹೋಗ್ಯಾರ್ರಿ, ನಂಗೆ ಎಬ್ಸಿಲ್ಲ. ದಿನ ಸಂಡೇ ಟೈಮಲ್ಲಿ ನಂಗೆ ಎಬ್ಬಿಸ್ತಿದ್ರು, ಟೀ ಮಾಡಿಕೊಡ್ತಿದ್ದ, ಕುಡಿದ್ಬಿಟ್ಟು ಹೋಗ್ತಿದ್ರು. ಆದರೆ ಇವತ್ತು ಎಬ್ಸಿಲ್ಲ ನೋಡಿರಿ. ಅವರೇ ಟೀ ಮಾಡಿಕೊಂಡು ಕುಡಿದು ಹೋಗುವಾಗ ಎಬ್ಬಿಸ್ಬಿಟ್ಟು ಹೋದ್ರು ನೋಡಿರಿ. ಹಾಗಾಗಿ ಲೇಟ್ ಆಯಿತು ಏಳೋದು. ಬೆಳಗ್ಗೆ ಎಲ್ಲ ಮಾಡೋಕ್ಕಾಗಲ್ಲ ರೀ, ಮತ್ತು ಕೆಲ್ಸಕ್ಕೆ ಹೋಗೋದಿರುತ್ತೆ, ಎಲ್ಲ ಕೆಲಸ ಮಾಡಿಕೊಂಡು ಬಟ್ಟೆ ವಾಶ್ ಮಾಡಿ ಹೋಗೋಕೆ ಟೈಮೇ ಇರಲ್ಲ ರೀ. ಹಾಗಾಗಿ ಮಾಡಿಲ್ಲ ನೋಡಿರಿ ಫ್ರೆಂಡ್ಸ. ಇವತ್ತು ನೈಟು ಮಾಡಾಕತ್ತೀನಿ ರೀ. ಯಾವಾಗ ತಿಂದ್ರೆ ಏನು ರೀ, ನಮ್ಗೆ ಇಷ್ಟ ಆದಾಗ ನಾವೇನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಇವತ್ತು ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಮಾಡಾದ್ಮೇಲೆ ಲಟ್ಸಿದ್ಮೇಲೆ ನಿಮ್ಗೆ ಸಿಗ್ತೀನಿ ರೀ, ಹೆಂಗೆ ಮಾಡೀನಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ಇರ್ಬೇಕು ರೀ ಪರೋಟ ಮಾಡೋಕೆ. ಈ ಥರ ಇದ್ರೆ ಮಸ್ತಾಗಿ ಬರ್ತದೆ ರೀ. ಮತ್ತು ಗಟ್ಟಿಯಾಗಿದ್ರೆ ಅಷ್ಟೊಂದು ಪರೋಟ ಚೆನ್ನಾಗಿ ಆಗಲ್ಲ ರೀ. ಮತ್ತಿದು ಪೂರ್ತಿ ತೆಳ್ಳಗಾಗಿ ಲಟ್ಟಿಸ್ಕೊಬಾರ್ದು ರೀ, ಸ್ವಲ್ಪ ದಪ್ಪ ದಪ್ಪನೇ ಆಗಿರ್ಬೇಕು ರೀ, ಆವಾಗಲೇ ಚೆನ್ನಾಗಾಗುತ್ತೆ ನೋಡಿರಿ. ಈಗ ನಾನು ಮಾಡಿಕೊಂಡು ನಿಮಗೆ ಸಿಗ್ತೀನಿ ರೀ ಲಟ್ಟಿಸ್ಬಿಟ್ಟು ಹೆಂಗೆ ಮಾಡ್ತೀನಂತ ನೋಡಿರಿ. ಈ ರೀತಿ ನಾದ್ಕೊಳ್ಳಿ ನೋಡಿರಿ ಫ್ರೆಂಡ್ಸ, ಈ ರೀತಿ ನೆನಿಬೇಕು ರೀ, ಚೆನ್ನಾಗಿ ನೆಂದದ ನೋಡಿರಿ. ಈಗ ಇದನ್ನು ಲಟ್ಟಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ರೀ. ನೋಡಿರಿ, ಐದು ಪರೋಟ ಮಾಡಿದ್ದೀನಿ. ಐದು ಪರೋಟ ಮಾಡಿದ್ದೀನಿ. ಸ್ವಲ್ಪ ದಪ್ಪ ಸೈಜಲ್ಲಿ ಮಾಡಿದ್ದೀನಿ, ಅಷ್ಟೊಂದು ದಪ್ಪ ಇಲ್ಲ, ಅಷ್ಟೊಂದು ಕೆಳಗಿಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡಿದ್ದೀನಿ ನೋಡಿ. ಐದು ಪರೋಟ ಆಗಿದೆ. ಇದನ್ನೀಗ ಹುರ್ಕೋತೀನಿ. ಗ್ಯಾಸ್ ಹಚ್ಚಿ ಬಂದೆ ಫ್ರೆಂಡ್ಸ್, ಹಚ್ಚಿಡಲಿಲ್ಲ ನಾನು, ಫಸ್ಟು ಲಟ್ಟಿಸ್ಕೊಂಡು ಆಮೇಲೆ ಇಡೋಣ ಅಂತ. ಈಗ ಹುರ್ಕೋತೀನಿ ನೋಡಿರಿ.
ಈಗ ನೋಡಿರಿ ನಾನು ಈಗ ನೋಡಿರಿ ಫ್ರೆಂಡ್ಸ, ನಾನು ಹುರ್ಕೋಕತ್ತೀನಿ ಪರೋಟ ಬಂದು. ಹೆಂಗೆ ಬಂದವಂತ ಕಮೆಂಟಲ್ಲಿ ತಿಳಿಸ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಬಂದವ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ನಾನು ತುಂಬ ಸರಿ ಮಾಡಿದ್ದೀನಿ ರೀ, ನನಗೂ ಫಸ್ಟ್ ಬರ್ತಿರಲಿಲ್ಲ, ಯೂಟ್ಯೂಬ್ನಲ್ಲಿ ನೋಡಿ ನಾನು ಕಲ್ತಿದ್ದು. ಸಹಜವಾಗಿ ರೆಸಿಪಿ ಸಹಜವಾಗಿ ರೆಸಿಪಿ ಬಂದಿಲ್ಲ ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಯೂಟ್ಯೂಬ್ನಲ್ಲಿ ನೋಡಿಯೇ ಮಾಡೋದು. ಆದರೆ ಕೆಲವು ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಕೆಡೋ ಚಾನ್ಸಸ್ ಇರ್ತವೆ, ಆದರೆ ಸೆಕೆಂಡ್ ಟೈಮ್ ಮಾಡಿದಾಗಂತೂ ಬರಲೇಬೇಕು ರೀ. ಹಾಗಾಗಿ ನಾನು ನೋಡಿರಿ ಮಾಡಿದ್ದೀನಿ. ಆದ್ರೆ ನಂದು ಯಾವುದೇ ಒಂದು ಹೊಸದಾಗಿ ರೆಸಿಪಿ ನಾನು ಟ್ರೈ ಮಾಡಿದ್ರೆ ನಂದು ಯಾವುದೂ ಖರಾಬಾಗಿಲ್ಲ ನೋಡಿರಿ. ಗಮನ ಕೊಟ್ಟು ನೋಡಿ ಅಂದಾಜಿನ ಪ್ರಕಾರ ನೋಡಿಕೊಂಡು ಮಾಡ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ ನಾನು ಯಾವುದೇ ಒಂದು ರೆಸಿಪಿನ.
ನಮ್ಮ ತಂದೆಗೆ ಈ ಪರೋಟ ಅಂದ್ರೆ ತುಂಬಾ ಇಷ್ಟ ಇತ್ತು ಫ್ರೆಂಡ್ಸ. ಇದು ಮಾಡಿದಾಗೆಲ್ಲ ಅವ್ರ ನೆನ್ಪು ಬರ್ತದ್ರಿ. ಮತ್ತಂದ್ರೆ ಏನು ಮಾಡೋದು ನೋಡಿರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಅಂದ್ರೆ ರೊಟ್ಟಿ ಹಂಚಿದ್ರೆ ಅದ್ರ ಮೇಲೆ ಭೀ ಹುರ್ಕೊಬೋದು ರೀ. ನಾನು ದೋಸೆದು ಹಂಚಿದ ಮೇಲೆ ಹುರ್ಕೊಲತ್ತೀನಿ ನೋಡಿರಿ. ಚಲೋ ಬರ್ತಾವೆ ನೋಡಿರಿ ಫ್ರೆಂಡ್ಸ. ಒಂದು ಸರ್ತಿ ನೀವು ಟ್ರೈ ಮಾಡಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡಿರಿ. ಇದರಲ್ಲಿ ಏನು ಜಾಸ್ತಿ ಏನು ಹಾಕಿಲ್ಲ ರೀ ನಾನು. ಅತಿ ಕಡಿಮೆ ಪದಾರ್ಥದಲ್ಲಿ, ಮನೆಯಲ್ಲಿದ್ದ ಪದಾರ್ಥದಲ್ಲಿ ನಾವು ಈ ಥರ ಮಾಡ್ಕೋಬೋದು ನೋಡಿರಿ. ಇದೇನು ಚಪಾತಿ ಥರ ಏನು ಅಷ್ಟೊಂದು ಉಬ್ಬಂಗಿಲ್ಲ ರೀ, ಸ್ವಲ್ಪ ಅಷ್ಟು ಇದಾಗ್ತದೆ ರೀ. ಹಾಗಾಗಿ ನಾವು ಹುರ್ಕೊಳ್ಳೋದ್ರಾಗ ಇರ್ತದೆ ರೀ, ಮೆತ್ತಗೆ ಬೇಕಾ ನಮ್ಗೆ ಖಡಕ್ ಬೇಕಾ ಅಂತ ನೋಡಿ ಹುರ್ಕೊಳ್ಳೋದ್ರಾಗ ಇರ್ತದೆ ನೋಡಿರಿ. ಜಾಸ್ತಿ ಏನು ಮಾಡಿಲ್ಲ ರೀ ನಾನು, ಐದು ಪರೋಟ ಮಾಡಿದೆ ಅಷ್ಟೇ. ನಮ್ಮ ಮನೆಯವ್ರು ಒಂದೆರಡು, ನಾನೊಂದೆರಡು ತಿಂದ್ವಿ. ಚಲೋ ಆಗಿತ್ತು ರೀ ಫ್ರೆಂಡ್ಸ. ಇದ್ರ ಜೊತೆ ಮೊಸರು ಮತ್ತು ನಾನು ಶೇಂಗದ ಹಿಂಡಿ ಮಿಕ್ಸ್ ಮಾಡಿಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹತ್ತಕತ್ತೈತೆ ರೀ ಫ್ರೆಂಡ್ಸ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಗ್ಯಾಸ್ ಒಂದು ರೆಡ್ಡಾಗಿ ಕಾಣಕತ್ತೈತ್ರಿ. ಆಯ್ತೇನಂತ ಅಂದ್ಕೊಂಡಿದ್ರಿ ನಾನು, ಆಗಕ್ಕೆ ಬಂದದೇನೋ ಅಂತ. ಇನ್ನೂ ಒಂದು ಮಂತ್ ಆಗಿಲ್ಲ ರೀ ತಂದು, ಇಷ್ಟು ಬೇಗ ಹೆಂಗಾಗ್ತದಂತ ನೋಡಕತ್ತಿದ್ದು ನೋಡಿರಿ. ಪೂರ್ತಿ ರೆಡ್ಡಾಗಿ ಉರಿಯಾಕತ್ತದ್ರಿ, ಯಾಕಂತ ಗೊತ್ತಿಲ್ಲ ರೀ. ಅದನ್ನೇ ನೋಡಕತ್ತಿದ್ದು ನೋಡಿರಿ ನಾನು. ನೋಡ್ಬೋದು ರೀ ಎಷ್ಟು ಮಸ್ತ್ ಹುರಿಲತ್ತವಂತ. ಕೆಲವೊಬ್ಬರು ಇದಕ್ಕೆ ಹುರಿಯೋದು ಅಂತಾರೆ, ಬೇಯಿಸೋದು ಅಂತಾರೆ. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ಅಂತಂದ್ರೆ ಸುಡೋದು ಅಂತಾರೆ ನೋಡಿರಿ ಫ್ರೆಂಡ್ಸ. ಎಷ್ಟು ಮಸ್ತ್ ಕಾಣಕತ್ತಾವ ನೋಡಿರಿ. ಮತ್ತು ಸಾಫ್ಟಾಗಿ ಮೆತ್ತಗೆ ಬಂದವ್ರಿ. ಹಾಲು ಇಲ್ದವರು ತಿನ್ಬೋದು ರೀ, ವಯಸ್ಸಾದವರು ತಿನ್ಬೋದು ರೀ. ಅಷ್ಟು ಮಸ್ತಾಗಿ ಬಂದವು ನೋಡಿರಿ. ಖಡಕ್ಕಂತೂ ಆಗಿಲ್ಲ ರೀ, ಮೆತ್ತಗೆ ನಮಗೆ ಬೇಕಾದಂಗೆ ನಾವು ಹುರ್ಕೋಬೋದು ಮತ್ತು ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಹಾಂ, ಇದಕ್ಕೆ ನೀವು ಎಣ್ಣೆ ಬೇಕಂದ್ರೆ ಎಣ್ಣೆನೂ ಹಚ್ಬೋದು, ಇಲ್ಲ ಅಂತಂದ್ರೆ ತುಪ್ಪ ಇದ್ರೆ ತುಪ್ಪ ಹಚ್ತಾರೆ ರೀ, ಇಲ್ಲ ಅಂತಂದ್ರೆ ಬೆಣ್ಣೆ ಇದ್ರೆ ಬೆಣ್ಣೆನೂ ಹಚ್ತಾರೆ ನೋಡಿರಿ. ನಿಮಗೆ ಏನು ಬೇಕು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ನೀವು ಹಚ್ಕೋಬೋದು ರೀ. ನಾನಿಲ್ಲಿ ಎಣ್ಣೆ ಹಚ್ಕೋಕತ್ತೀನಿ ನೋಡಿರಿ ಫ್ರೆಂಡ್ಸ.
ನೋಡ್ಬೋದ್ರಿ ಎಷ್ಟು ಚಲೋ ಸುಡಾಕತ್ತವಂತ, ಮಸ್ತಾಗಿ ಸುಡಾಕತ್ತಾವ ನೋಡ್ರಿ. ಇದು ಪರೋಟ ಅಂತೂ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿ ಹತ್ತವ್ರಿ. ಆರಿದ ಮೇಲೆ ತಿಂದ್ರೆ ಅಷ್ಟೊಂದು ರುಚಿಯಾಗಿರಲ್ಲ ರೀ. ನೋಡ್ರಿ, ನಾ ಮಾಡೋದು ಒಂದು ಐದು ಹತ್ತು ನಿಮಿಷದಲ್ಲಿ ನಮ್ಮ ಮನೆಯವ್ರು ಬಂದರು ರೀ. ಮತ್ತು ಹಾಗೆ ಅವ್ರಿಗೆ ಹೊರಗಿನವ್ರಿಗೆ ಮೊಸರು ಥರ ಕಳಿಸ್ಬಿಟ್ಟು ಈಗ ನಾವು ಊಟ ಮಾಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತಾಗಿ ಬಂದವಂತ, ಎಷ್ಟು ಸಾಫ್ಟಾಗಿ ಎಷ್ಟು ಮೆತ್ತಗೆ ಬಂದವಂತ ನೋಡ್ಬೋದು ರೀ ನೀವು. ಎಷ್ಟು ಚಲೋ ಕಾಣಕತ್ತಾವ ನೋಡ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಸರ್ವಸಾಮಾನ್ಯವಾಗಿ ಎಲ್ರಿಗೂ ಬರ್ತಾವೆ, ಬರದೇ ಇರೋರಿಗೆ ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದವಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಕಾಣತ್ತವಂತ ನೋಡಿದ್ರೇ ಬಾಯಲ್ಲಿ ನೀರು ಕಡಿತಾವ್ರಿ, ಆ ಥರ ಬಂದವು ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಚೆನ್ನಾಗಿ ಬಂದವಂತ. ನಂಗಂತೂ ಸೂಪರ್ ಇಷ್ಟ ಆಯ್ತು ರೀ ಫ್ರೆಂಡ್ಸ. ನಮ್ಮ ಮನೆಯವ್ರು ಬರೋದು ತಕ್ಷಣ ನಾವು ಊಟ ಮಾಡಾಕತ್ತೀವಿ ನೋಡ್ರಿ. ಪರೋಟ ಮತ್ತು ಮೊಸರು, ಅದ್ರ ಜೊತೆ ಹಿಂಡಿ ರೀ. ಇಷ್ಟಿದ್ರೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ.
ಎಷ್ಟು ಮೆತ್ತಗಾಗ್ಯಾವೇನು?
ಎಷ್ಟು ಮೆತ್ತಗೆ ಬಂದವು ನೋಡ್ರಿ. ನಾವೀಗ ಊಟ ಮಾಡಾಕತ್ತೀವಿ ರೀ, ಬರ್ರಿ ಊಟ ಮಾಡಕ್ಕೆ.
तुझ्या डोळ्याची.